Chapter ಎರಡು. ಎರಡನೇ ಶ್ರಮ. ಹರ್ಕ್ಯುಲಸ್ ಒಂದು ಭಯಾನಕ ಹೈಡ್ರಾವನ್ನು ಹೇಗೆ ನಾಶಮಾಡಿದನು? ಹರ್ಕ್ಯುಲಸ್ ಸ್ವರ್ಗಕ್ಕೆ ಹೋಗುವ ಮೊದಲು ಒಂದು ಭಯಾನಕ ದೈತ್ಯನನ್ನು ಹೊಡೆದು ಕೊಂದು ಲೆರ್ನಿಯನ್ ಹೈಡ್ರಾವನ್ನು ಪಂಗಡಕ್ಕೆ ಸೇರಿಸಿದನು ಎಂದು ಪ್ರತಿಯೊಬ್ಬ ಶಾಲಾ ಬಾಲಕನಿಗೂ ತಿಳಿದಿದೆ. ಈ ಹೈಡ್ರಾ ಈಗ ಸಂತೋಷದಿಂದ ಅಳಿದುಳಿದ ಜಾತಿಯ ಅಗಾಧ ಸರೀಸೃಪವಾಗಿತ್ತು. ಅತ್ಯಂತ ಶ್ರದ್ಧೆಯುಳ್ಳ ನೈಸರ್ಗಿಕವಾದಿಗಳ ಸಂಶೋಧನೆಗಳು ಇನ್ನೂ ಒಂದೇ ತಲೆಗಿಂತ ಹೆಚ್ಚು ಹೊಂದಿರುವ ಸರ್ಪ ಅಥವಾ ಹಲ್ಲಿ ಬುಡಕಟ್ಟು ಜನಾಂಗದ ವ್ಯಕ್ತಿಯನ್ನು ಕಂಡುಹಿಡಿಯಲು ವಿಫಲವಾಗಿವೆ. ಆದರೂ ಬಹುಶಃ ಈ ದಿನಗಳಲ್ಲಿ ಕೆಂಟುಕಿಯಲ್ಲಿ ಡೈಸೆಫಾಲಸ್ ಅಲಿಗೇಟರ್ ಕಂಡುಬರಬಹುದು. ಆದರೆ ಅತ್ಯಂತ ಮಧ್ಯಮ ಲೆಕ್ಕಾಚಾರದ ಪ್ರಕಾರ ಹೈಡ್ರಾ ಏಳು ತಲೆಗಳನ್ನು ಹೊಂದಿತ್ತು. ಮತ್ತೊಂದು ಖಾತೆಯು ಅದನ್ನು ಐವತ್ತು ನೀಡುತ್ತದೆ, ಮತ್ತು ಮೂರನೆಯದು ಇತರ ಎರಡರಲ್ಲಿ ಒಂದರಂತೆ ಸರಿಯಾಗಿರಲು ಸಾಧ್ಯತೆ ನೂರು. ಈ ತಲೆಗಳಲ್ಲಿ ಒಂದನ್ನು ಕತ್ತರಿಸಿದ ನಂತರ ಅದರ ಸ್ಥಳದಲ್ಲಿ ಇನ್ನೂ ಎರಡು ಹುಟ್ಟಿಕೊಂಡವು. ಮತ್ತು ವೀರರ ಕೈಯಿಂದ ಆಗಾಗ್ಗೆ ಶಿರಚ್ಛೇದನವನ್ನು ಅನುಭವಿಸಿದ ಕಾರಣ ಆರಂಭದಲ್ಲಿ ಏಳು ತಲೆಗಳನ್ನು ಹೊಂದಿದ್ದ ಜೀವಿ ಕೊನೆಯಲ್ಲಿ ನೂರು ಹೊಂದಿತು. ಮೇಲಿನ ಸಂಗತಿಗಳು ಮತ್ತು ಲೆರ್ನೇನ್ ಹೈಡ್ರಾ ತುಂಬಾ ವಿಷಕಾರಿ ಮತ್ತು ಮಾರಕ ಕ್ರಿಮಿಕೀಟವಾಗಿತ್ತು ಮತ್ತು ಆದ್ದರಿಂದ ನೆರೆಹೊರೆಯವರಿಗೆ ತನ್ನನ್ನು ತಾನು ಅತ್ಯಂತ ಅಸಹ್ಯಕರವಾಗಿಸಿತ್ತು ಎಂಬ ಅಂಶವು ಅದರ ನೈಸರ್ಗಿಕ ಇತಿಹಾಸದ ಬಗ್ಗೆ ನಮಗೆ ತಿಳಿದಿದೆ. ಆದಾಗ್ಯೂ, ಇದು ದುಷ್ಟ ತತ್ವವಾದ ಟೈಫನ್ನಿಂದ ಬಂದ ಎಕಿಡ್ನಾ, she dragon ಅಥವಾ ಗ್ರಿಫಿನ್ನ ಸಂತತಿ ಎಂದು ನಾವು ಓದಿದ್ದೇವೆ. ಇದು ಒಂದು ಪ್ರಮುಖ ಅಂಶವಾಗಿದೆ ಮತ್ತು ಓದುಗರು ಅದನ್ನು ಸರಿಯಾಗಿ ಹೊಂದುತ್ತಾರೆ ಎಂದು ಭಾವಿಸಲಾಗಿದೆ. ಈಗ, ಲೆರ್ನೇನ್ ಹೈಡ್ರಾ ಒಂದು ರೀತಿಯ ಆತ್ಮವನ್ನು ಹೊಂದಿತ್ತು ಎಂದು ತೋರುತ್ತದೆ, ಅದನ್ನು ನಮ್ಮ ನಾಯಕನಿಗೆ ನಾಶಮಾಡಲು ಸಾಧ್ಯವಾಗಲಿಲ್ಲ. ಈ ಆತ್ಮವು ದೀರ್ಘವಾದ ವರ್ಗಾವಣೆಗಳಿಗೆ ಒಳಗಾಯಿತು, ವಿವಿಧ ತೋಳಗಳು, ಹೈನಾಗಳು, ಶಾರ್ಕ್ಗಳು, ಮೊಸಳೆಗಳು, ರ್ಯಾಟಲ್ ಹಾವುಗಳು ಮತ್ತು ಬೋವಾ ಕಾನ್ಸ್ಟ್ರಿಕ್ಟರ್ಗಳ ದೇಹಗಳಲ್ಲಿ ಅನುಕ್ರಮವಾಗಿ ವಾಸಿಸುತ್ತಿತ್ತು. ಕೊನೆಗೆ ಅದು ಮತ್ತೆ ಅದರ ಮೂಲ ಮನೆಯಂತಹ ಚೌಕಟ್ಟನ್ನು ಅನಿಮೇಟ್ ಮಾಡಿತು. ಅದರ ಬಗ್ಗೆ ನಮಗೆ ಹೆಚ್ಚಿನ ವಿವರಗಳನ್ನು ಹಸ್ತಾಂತರಿಸಲಾಯಿತು, ನಾವು ಹೆಚ್ಚು ಸಂಪೂರ್ಣವಾಗಿ ವಿವರಿಸಲು ಸಾಧ್ಯವಾಗುತ್ತದೆ. ಈ ಆಧುನಿಕ ಹೈಡ್ರಾ ಒಂದು ದೈತ್ಯಾಕಾರದ ದೈತ್ಯವಾಗಿತ್ತು, ಅದರ ದೇಹವು ರೆಕ್ಕೆಯ ಸರ್ಪದಂತೆ ಮತ್ತು ದೊಡ್ಡ ಮತ್ತು ಶಕ್ತಿಯುತ ಉಗುರುಗಳು ಅಥವಾ ಉಗುರುಗಳನ್ನು ಹೊಂದಿದ್ದು, ಅವು ಒಮ್ಮೆ ಬೇಟೆಯಾಡಿದಾಗಲೆಲ್ಲ ಅದನ್ನು ಬಿಡಲು ಎಂದಿಗೂ ತಿಳಿದಿರಲಿಲ್ಲ. ಇದು ಬಹುತೇಕ ಅಸಂಖ್ಯಾತ ತಲೆಗಳನ್ನು ಹೊಂದಿತ್ತು, ಅವು ದಿನದಿಂದ ದಿನಕ್ಕೆ ನಿರಂತರವಾಗಿ ಹೆಚ್ಚಾಗುತ್ತಿದ್ದವು. ಈ ತಲೆಗಳು ಪುರುಷರ ತಲೆಗಳಂತೆ ಇದ್ದವು ಮತ್ತು ಅವುಗಳ ಮೇಲೆ ಕುದುರೆ ಕೂದಲಿನ ವಿಗ್ಗಳನ್ನು ಹೋಲುವ ಬೂದು ವಿಗ್ಗಳು ಇದ್ದವು. ವಿಗ್ಗಳಲ್ಲಿ ಕೆಲವು ಚಿಕ್ಕದಾಗಿದ್ದವು ಮತ್ತು ಹತ್ತಿರದಿಂದ ಕತ್ತರಿಸಲ್ಪಟ್ಟವು. ಅವುಗಳ ಬದಿಗಳಲ್ಲಿ ಮತ್ತು ಹಿಂಭಾಗದಲ್ಲಿ ಕೆಲವು ಗಟ್ಟಿಯಾದ ಸುರುಳಿಗಳಿದ್ದವು, ಅಲ್ಲಿಂದ ಕೆಲವು ಬಾಲಗಳು ಸಹ ಅವಲಂಬಿಸಿವೆ. ಇವುಗಳನ್ನು ಹಂದಿ ಬಾಲಗಳು ಎಂದು ಕರೆಯಲಾಗುತ್ತಿತ್ತು. ಇತರವು ಉದ್ದ ಮತ್ತು ಹರಿಯುವವು, ತಂಬಾಕು ಪೈಪ್ನ ಬಟ್ಟಲಿನಿಂದ ಏರುವಂತಹ ದೊಡ್ಡ ಸೊಂಪಾದ ಸುರುಳಿಗಳನ್ನು ಹೊಂದಿದ್ದವು. ಪ್ರತಿಯೊಂದು ತಲೆಯ ಬಾಯಿಯಲ್ಲಿ ಸರ್ಪಗಳಂತೆ ಕೋರೆಹಲ್ಲುಗಳು ಮತ್ತು ಅದೇ ರೀತಿ ಎರಡು ನಾಲಿಗೆಗಳು ಇದ್ದವು.
ಈ ನಾಲಿಗೆಗಳು ಮಾತನಾಡುವ ಸಾಮರ್ಥ್ಯವನ್ನು ಹೊಂದಿದ್ದವು. ಅವುಗಳು ಮೊದಲು ಮಾತನಾಡುವ ಸರ್ಪದಂತೆ, ಅಂದರೆ ಮನವೊಲಿಸಲು ಮತ್ತು ಮೋಸಗೊಳಿಸಲು ಬಳಸಿದವು. ಈ ಉದ್ದೇಶಗಳನ್ನು ಅವರು ಈಗ ಜಗತ್ತಿಗೆ ಕಳೆದುಹೋದ ಎರಡು ಕಲೆಗಳಿಂದ ಸಾಧಿಸಿದ್ದಾರೆ, ಆದರೆ ಅವುಗಳ ಪುನರುಜ್ಜೀವನವನ್ನು ಬಯಸುವುದು ಕಷ್ಟ, ಸೋಫಿಸ್ಟ್ರಿ ಮತ್ತು ಹಂಬಗ್. ಸೋಫಿಸ್ಟ್ರಿ ಮೂಲಕ ಅವರು ತಮ್ಮ ಕೇಳುಗರ ಸತ್ಯದ ವಿರುದ್ಧದ ಉತ್ಸಾಹವನ್ನು ಹಂಬಗ್ ಮೂಲಕ ಬುದ್ಧಿಶಕ್ತಿಯನ್ನು ಸೇರಿಸಿಕೊಂಡರು. ಇದಲ್ಲದೆ, ಈ ನಾಲಿಗೆಗಳು ಮತ್ತೊಂದು ಶಕ್ತಿಯನ್ನು ಹೊಂದಿದ್ದವು, ಅದನ್ನು ಅವರು ಆಗಾಗ್ಗೆ ಬಳಸುತ್ತಿದ್ದರು, ಅದು ಅತಿಯಾಗಿ ವರ್ತಿಸುವುದು, ಗೊಂದಲಗೊಳಿಸುವುದು ಮತ್ತು ಬೆದರಿಸುವಿಕೆ. ಆದಾಗ್ಯೂ, ತುಂಬಾ ಜಿಡ್ಡಿನ ಮತ್ತು ಎಣ್ಣೆಯುಕ್ತವಾಗಿರುವುದರಿಂದ ಅವರು ಹೊಗಳಲು ಮತ್ತು ಸಂದರ್ಭದಲ್ಲಿ ನ್ಯಾಯಯುತವಾಗಿ ಮಾತನಾಡಲು ಸಾಕಷ್ಟು ಸಮರ್ಥರಾಗಿದ್ದರು. ಈ ಹೈಡ್ರಾದ ಕೆಲವು ನಾಲಿಗೆಗಳು ಒಂದು ಪದದಿಂದ ಕೊಲ್ಲುವ ಸವಲತ್ತನ್ನು ಹೊಂದಿದ್ದವು. ಅವು ವಾಸಿಸುತ್ತಿದ್ದ ತಲೆಗಳು ದೊಡ್ಡ ಸುರುಳಿಯಾಕಾರದ ವಿಗ್ಗಳನ್ನು ಹೊಂದಿದ್ದವು ಮತ್ತು ಅವುಗಳನ್ನು ಹೀಗೆ ಮಾರಕವಾಗಿ ಬಳಸಿಕೊಳ್ಳಲು ಹೊರಟಾಗ ದೊಡ್ಡ ವಿಗ್ ಅನ್ನು ಕಪ್ಪು ವೆಲ್ವೆಟ್ ಕ್ಯಾಪ್ನಿಂದ ಮೀರಿಸಲಾಯಿತು, ನೋಡಲು ತುಂಬಾ ಭಯಾನಕವಾಗಿತ್ತು. ಹೈಡ್ರಾದ ತಲೆಗಳಲ್ಲಿ ವಿಗ್ಗಳಿಲ್ಲದ ಕೆಲವು ಇರಲಿಲ್ಲ. ಅವರ ಮುಖಗಳು ನರಿಗಳ ಮುಖಗಳಂತೆ ಇದ್ದವು, ಬಹಳ ಕುತಂತ್ರ ಮತ್ತು ಕುತಂತ್ರದಿಂದ ಕೂಡಿದ್ದವು. ಸಮಕಾಲೀನ ಬರಹಗಾರರು ಅವರು ಆರು ಮತ್ತು ಎಂಟು ಪೆನ್ನಿಗಳ ಮುಖಭಾವವನ್ನು ಹೊಂದಿದ್ದರು ಎಂದು ಹೇಳಲಾಗುತ್ತದೆ. ಈ ಪದಗುಚ್ಛದ ಅರ್ಥವು ಇಂದಿನ ದಿನಗಳಲ್ಲಿ ಸ್ವಲ್ಪ ಅಸ್ಪಷ್ಟವಾಗಿದೆ. ಈ ದೈತ್ಯನು ಉಂಟುಮಾಡಿದ ದುಷ್ಟತನ ಮತ್ತು ಕಿಡಿಗೇಡಿತನ. ಅವನ ಕಾಲದಲ್ಲಿ ಅವರು ನಂಬಲಾಗದಷ್ಟು ಕೆಟ್ಟವರಾಗಿದ್ದರು. ಅವನ ಕೆಟ್ಟ ಗುಣವೆಂದರೆ ಅವನಿಗೆ ಆಹಾರವನ್ನು ನೀಡುವ ಮತ್ತು ತುಂಬಿಸುವ ಮತ್ತು ಮ್ಯಾಮನ್ನ ಕಸವನ್ನು ಹೊಡೆಯಲು ಅನುವು ಮಾಡಿಕೊಡುವ ಯಾರ ಕೈಯಲ್ಲಿಯೂ ಅವನು ಯಾವಾಗಲೂ ಸಿದ್ಧನಿರುವ ಸಾಧನವಾಗಿದ್ದನು. ಅವನು ಯಾರನ್ನಾದರೂ ಯಾರನ್ನಾದರೂ ಒಂದು ಪರಿಗಣನೆಗಾಗಿ ಬೇಟೆಯಾಡಲು ಅನುಮತಿಸುತ್ತಿದ್ದನು. ಒಬ್ಬ ಶ್ರೀಮಂತನು ತನ್ನ ಚಿಕ್ಕವರಲ್ಲಿ ಒಬ್ಬ ಬಡವನನ್ನು ಹೊರಹಾಕಲು ಬಯಸಿದರೆ, ಈ ಹೈಡ್ರಾವನ್ನು ಚಿನ್ನದ ಲಂಚಕ್ಕಾಗಿ ನೇಮಿಸಿಕೊಳ್ಳಲಾಗುತ್ತಿತ್ತು, ಬಿಡುಗಡೆ ಮಾಡಲಾಗುತ್ತಿತ್ತು. ಪ್ರತಿಫಲದ ಪ್ರಕಾರ, ನಿರ್ಗತಿಕನ ಮೇಲೆ ಒಂದು, ಎರಡು ಅಥವಾ ಹೆಚ್ಚಿನ ಬಾಯಿಗಳಿಂದ ಬೊಗಳುತ್ತಿದ್ದರು. ಕೊನೆಗೆ ಅದು ಅವನನ್ನು ಅವನ ಆವರಣದಿಂದ ಓಡಿಸಿತು. ಮದುವೆಯ ಭರವಸೆಯಲ್ಲಿ ಕೆಲವು ನಿವೃತ್ತ ಮುದುಕನನ್ನು ಒಳಸೇರಿಸಿದ ಕೂಲಿ ಸೈನಿಕ ಇದ್ದಾನೆಯೇ? ಅಸಹ್ಯಕರ ಒಪ್ಪಂದವನ್ನು ಪೂರೈಸದಿದ್ದಕ್ಕಾಗಿ ಹೈಡ್ರಾ ತನ್ನ ಸೇವೆಯಲ್ಲಿ ಕೂಗಾಡುತ್ತಾ, ಕಿರುಚುತ್ತಾ ಮತ್ತು ಸುಳ್ಳು ಹೇಳುವ ಮೂಲಕ ವೃದ್ಧನ ತಲೆಯ ಮೇಲೆ ಸಾವಿರ ಗಿನಿಗಳ ಮೊತ್ತವನ್ನು ಆಹ್ವಾನಿಸಲು ಇತ್ತು. ವಿಧವೆ ಅಥವಾ ಅನಾಥಳ ಹಕ್ಕುಗಳನ್ನು ವಂಚಿಸಬೇಕೇ? ಶ್ರೀಮಂತ ದಬ್ಬಾಳಿಕೆಗಾರನ ಆಜ್ಞೆಯ ಮೇರೆಗೆ ಹೈಡ್ರಾ ಲಿಂಕ್ಸ್ ತರಹದ ಕಣ್ಣುಗಳನ್ನು ಹೊಂದಿತ್ತು. ಅದು ಕಾರ್ಯಗಳು ಮತ್ತು ವಸಾಹತುಗಳಲ್ಲಿನ ದೋಷಗಳನ್ನು ಕಂಡುಹಿಡಿಯಲು, ಬಡ ಜೀವಿಗಳನ್ನು ಭಿಕ್ಷುಕರನ್ನಾಗಿ ಮಾಡಲು. ತನ್ನ ತಂದೆಯ ಕತ್ತು ಕೊಯ್ದ ಖಳನಾಯಕನನ್ನು ಸಮಾಜಕ್ಕೆ ಮುಕ್ತವಾಗಿ ತೋರಿಸಬೇಕೇ? ಹೈಡ್ರಾ ಕೆಲಸವನ್ನು ಮಾಡಲು ಹಣ ನೀಡಬೇಕಾಗಿತ್ತು. ಅಪರಾಧಿಯ ಮೇಲೆ ನಾಲ್ಕು ಅಕ್ಷರಗಳ ಹೆಸರಿನಿಂದ ಆರೋಪಿಸಲಾಗಿದೆ ಎಂದು ಕಂಡುಹಿಡಿದ ನಂತರ ಅದನ್ನು ಐದು ಅಕ್ಷರಗಳಿಂದ ಬರೆಯಬೇಕಾಗಿತ್ತು. ಕೈದಿಯ ಮುಗ್ಧತೆಯ ಮೇಲಿನ ತಮ್ಮ ನಂಬಿಕೆಯನ್ನು ದೃಢೀಕರಿಸಲು ಸ್ವರ್ಗ ಎಂದು ಕರೆಯುವ ಹೈಡ್ರಾ ಮುಖ್ಯಸ್ಥರು ಬಯಸಲಿಲ್ಲ.
ಅವನು ಎಲ್ಲಾ ಸಮಯದಲ್ಲೂ ತಪ್ಪಿತಸ್ಥನೆಂದು ಅವರಿಗೆ ಚೆನ್ನಾಗಿ ತಿಳಿದಿತ್ತು. ಈ ಹೈಡ್ರಾದ ನೆಚ್ಚಿನ ತಾಣವಾದ ಒಂದು ನಿರ್ದಿಷ್ಟ ಗುಹೆ ಇತ್ತು, ಅಲ್ಲಿ ಅದು ಹೊಂದಿದ್ದ ಎಲ್ಲಾ ತಲೆಗಳಲ್ಲಿ ಅತ್ಯಂತ ಕೆಟ್ಟ ಮತ್ತು ದುಷ್ಟತನವನ್ನು ಪ್ರದರ್ಶಿಸುವುದು ವಾಡಿಕೆಯಾಗಿತ್ತು. ಈ ತಲೆಗಳು ಉಳಿದವುಗಳಿಗಿಂತ ಹೆಚ್ಚು ಕೆಟ್ಟದಾಗಿ ಮಾತನಾಡಲು, ವಿಶೇಷವಾಗಿ ಪರಸ್ಪರ ವಿರುದ್ಧವಾಗಿ ಗಮನಾರ್ಹವಾಗಿದ್ದವು. ಈ ಗುಹೆ ಓಲ್ಡ್ ಬೈಲಿ ಎಂಬ ಹೆಸರನ್ನು ಹೊಂದಿತ್ತು. ಆದರೆ ಹೈಡ್ರಾ ಮೇಲೆ ತಿಳಿಸಿದಕ್ಕಿಂತ ಆಳವಾದ ಮತ್ತು ಹೆಚ್ಚು ರಕ್ತಸಿಕ್ತ ಅಗಾಧತೆಗಳಿಗೆ ತಪ್ಪಿತಸ್ಥವಾಗಿತ್ತು. ಅದು ಅಸಂಖ್ಯಾತ ಹೃದಯಗಳನ್ನು ಮುರಿದು, ಹುಚ್ಚು ಹಿಡಿದ ಅಸಂಖ್ಯಾತ ಬಲಿಪಶುಗಳನ್ನು ಓಡಿಸಿದ್ದಲ್ಲದೆ, ಅದು ಕತ್ತು ಹಿಸುಕಿ, ಶಿರಚ್ಛೇದ ಮಾಡಿ, ಹರಿದು, ಸುಟ್ಟು, ಜೀವಂತವಾಗಿ ಮುರಿದು, ಇತರ ದೀರ್ಘಕಾಲೀನ ಹಿಂಸೆಗಳಿಂದ ನಾಶವಾಯಿತು. ಅಸಂಖ್ಯಾತ ದುರದೃಷ್ಟಕರ ವ್ಯಕ್ತಿಗಳು, ಕೆಲವರು ಸಂಪೂರ್ಣವಾಗಿ ಮುಗ್ಧರು, ಮತ್ತು ಕೆಲವರನ್ನು ಹೊರತುಪಡಿಸಿ ಎಲ್ಲರೂ ಪಾಪ ಮಾಡುವುದಕ್ಕಿಂತ ಹೆಚ್ಚು ಪಾಪ ಮಾಡಿದರು. ಈ ಹೈಡ್ರಾದ ಹೆಸರು, ಕಾನೂನು, ಅದು ದುಷ್ಟತನದಿಂದ ಅವಶ್ಯಕತೆಯ ಸಂತತಿಯಾಗಿತ್ತು. ಇಲ್ಲಿ ಈಗ ಎಲ್ಲ ವೇಗದಿಂದ ನಿರ್ನಾಮ ಮಾಡಬೇಕಾದ ದೈತ್ಯ ಇತ್ತು, ಆದರೆ ಹೇಗೆ? ಹರ್ಕ್ಯುಲಸ್ ಅದರ ಹಲವಾರು ತಲೆಗಳನ್ನು ಶಾಶ್ವತವಾಗಿ ಹೊಡೆದಿರಬಹುದು, ಏಕೆಂದರೆ ಅದರ ಮೂಲಮಾದರಿಯ ಸಂದರ್ಭದಲ್ಲಿ ಒಂದನ್ನು ಕೆಡವಿದಷ್ಟು ವೇಗವಾಗಿ ಇತರರು ತಕ್ಷಣವೇ ಮ್ಯಾಜಿಕ್ನಿಂದ ಗುಂಡು ಹಾರಿಸಿ ಅದನ್ನು ಬದಲಾಯಿಸಲು ಹಾರಿಸಿದರು. ಇದಲ್ಲದೆ, ಜನಸಂಖ್ಯೆಯು ವಿಭಿನ್ನ ಸಮಯಗಳಲ್ಲಿ ಈ ಹೈಡ್ರಾವನ್ನು ಧೂಳಿನಲ್ಲಿ ತುಳಿದು ಹಾಕಿದೆ ಎಂದು ಅವನಿಗೆ ತಿಳಿದಿತ್ತು. ಆದರೆ ಎಲ್ಲಾ ನೋಟಕ್ಕೆ ನಾಶವಾಗಿ, ನಾಶವಾದ ನಂತರ ಅದರ ಬೇರ್ಪಟ್ಟ ಅಂಗಗಳು ಮತ್ತೆ ಒಂದಾಗುತ್ತವೆ ಮತ್ತು ಶೀಘ್ರದಲ್ಲೇ ಅದು ಅದರ ಹಿಂದಿನ ಶಕ್ತಿಗಿಂತ ಹೆಚ್ಚಿನದರಲ್ಲಿ ಪುನರುಜ್ಜೀವನಗೊಳ್ಳುತ್ತದೆ. ಅಪರಾಧ ಇರುವವರೆಗೂ ಅದು ಅನಿವಾರ್ಯ ದುಷ್ಟತನ ಎಂದು ಅವನು ಮತ್ತಷ್ಟು ಗ್ರಹಿಸಿದನು. ಆದ್ದರಿಂದ ಹರ್ಕ್ಯುಲಸ್ ತನ್ನ ಕ್ಲಬ್ ಅನ್ನು ಪಾಲ್ ಮಾಲ್ನಲ್ಲಿರುವ ಕ್ಲಬ್ ಅಲ್ಲದಿದ್ದರೂ, ಸಾಮಾಜಿಕ ಅರ್ಥದಲ್ಲಿ, ಆ ದೈತ್ಯನನ್ನು ಹೊರಗೆ ಹೊಡೆಯಲು ಸಾಧ್ಯವಿಲ್ಲವೇ ಎಂದು ನೋಡಲು ಸುಧಾರಣಾ ಕ್ಲಬ್ ಆಗಿ ಬಳಸಲು ನಿರ್ಧರಿಸಿದನು. ಆದರೆ ಮೊದಲು ಅವನು ತನ್ನ ತಪ್ಪದ ಬಿಲ್ಲಿನಿಂದ ಕೆಲವು ಬಾಣಗಳನ್ನು ದೈತ್ಯನ ಮೇಲೆ ಹಾರಿಸಿದನು. ಅದರ ಮೂಲಕ ಅವನು ಅದನ್ನು ಅಂಗವಿಕಲಗೊಳಿಸಿದನು ಮತ್ತು ದುರ್ಬಲಗೊಳಿಸಿದನು, ಅದು ಅವನ ತಲೆಯ ಮೇಲೆ ಬಡಿಯುವ ಮೊದಲು. ಈ ಬಾಣಗಳನ್ನು ಕಪ್ಪು, ಶಾಯಿಯ ಸ್ವಭಾವದ ಪಿತ್ತರಸದಿಂದ ಲೇಪಿಸಲಾಗಿತ್ತು ಮತ್ತು ಅವು ಕುಟುಕಿದ ಮತ್ತು ತೀವ್ರವಾಗಿ ಕೆರಳಿಸಿದ ಗಾಯಗಳಿಂದ ಲೇಪಿಸಲಾಗಿತ್ತು. ಮತ್ತು ವಿಧಿ ಲಿಖಿತ ಅಕ್ಷರಗಳ ರೂಪದಲ್ಲಿತ್ತು, ಮತ್ತು ಆ ಪಾತ್ರಗಳು ಪದಗಳನ್ನು ಮಾಡಿದವು, ಮತ್ತು ಆ ಪದಗಳ ವಾಕ್ಯಗಳು, ಅದರಲ್ಲಿ ಬಾಣಗಳ ಕುಟುಕು ಇತ್ತು. ಪಠಿಸಲು ತುಂಬಾ ಹಲವಾರು ವಿಷಯಗಳನ್ನು ಹರ್ಕ್ಯುಲಸ್ನ ಬಾಣಗಳ ಮೇಲೆ ಕೆತ್ತಲಾಗಿದೆ. ಅವುಗಳಲ್ಲಿ ಉದ್ದೇಶಪೂರ್ವಕ ವಂಚನೆಯ ಉದ್ದೇಶಕ್ಕಾಗಿ ನೇಮಕಗೊಂಡ, ವಾದಿಸುವ ಮತ್ತು ವಾಗ್ಮಿತೆಯನ್ನು ಬಳಸಿದವನು ಪಾವತಿಸಿದ ಸುಳ್ಳುಗಾರ ಎಂದು ಬರೆಯಲಾಗಿದೆ. ವಂಚಕ ಮತ್ತು ವಂಚಕನ ಇಚ್ಛಾಶಕ್ತಿಯ ಸಾಧನವು ಒಬ್ಬ ದುಷ್ಟ. ಆಸ್ತಿಗೆ ಸಂಬಂಧಿಸಿದಂತೆ ತಾಂತ್ರಿಕ ಕಲಾಕೃತಿಯ ಮೂಲಕ ಮೊಕದ್ದಮೆ ಹೂಡುವ ವ್ಯಕ್ತಿಯು ಸ್ವತಃ ದೊಡ್ಡ ಮೊತ್ತವನ್ನು ಪಡೆಯುವ ಸಲುವಾಗಿ ಕಾನೂನುಬದ್ಧ ಜೇಬುಗಳ್ಳನಾಗಿದ್ದಾನೆ. ಕೊಲೆಗಾರನ ಪ್ರಚೋದನೆಯು ವಿಗ್ ಮತ್ತು ಗೌನ್ ಧರಿಸಿರಲಿ ಅಥವಾ ಸ್ಮೋಕ್ ಫ್ರಾಕ್ ಮತ್ತು ಆಂಕಲ್ ಜಾಕ್ಗಳನ್ನು ಧರಿಸಿರಲಿ, ವಾಸ್ತವದ ನಂತರ ಒಂದು ಪರಿಕರವಾಗಿತ್ತು.
ಹೀಗೆ ಅಭಿಷೇಕಿಸಲಾದ ಬಾಣಗಳು ಮನೆ ಸತ್ಯಗಳನ್ನು ಹೊತ್ತೊಯ್ಯುತ್ತವೆ ಎಂದು ಹೇಳಲಾಗುತ್ತದೆ ಮತ್ತು ಅವು ಅದ್ಭುತವಾದ ಕೆಲಸವನ್ನು ಮಾಡುತ್ತವೆ. ಹೈಡ್ರಾದ ದೇಹದ ಮೇಲೆ ಮರಣದಂಡನೆ. ಕೆಲವು ಬಾಣಗಳು ವಿರುದ್ಧವಾದ ಪ್ರಭಾವದ ದಂತಕಥೆಗಳನ್ನು ಹೊಂದಿದ್ದವು. ಉದಾಹರಣೆಗೆ, ಬಡವರನ್ನು ದಬ್ಬಾಳಿಕೆ ಮಾಡುವವನ ಕೂಲಿಕಾರನು ಧನ್ಯನು. ಸತ್ಯಕ್ಕೆ ಪ್ರಮಾಣ ಮಾಡುವಂತೆ ಮಾಡುವ ದೃಷ್ಟಿಯಿಂದ ಒಬ್ಬ ಸಾಕ್ಷಿಯನ್ನು ಗೊಂದಲಗೊಳಿಸುವುದು ಮತ್ತು ತೊಂದರೆಗೊಳಿಸುವುದು ಪ್ರಾಮಾಣಿಕ ವಿಷಯ. ಹೇಳಿಕೆಗಳನ್ನು ಸುಳ್ಳು ಮಾಡುವುದು ಮತ್ತು ಸತ್ಯಗಳನ್ನು ತಪ್ಪಾಗಿ ಪ್ರತಿನಿಧಿಸುವುದು ತುಂಬಾ ಸರಿ ಮತ್ತು ಸರಿಯಾಗಿದೆ, ಏಕೆಂದರೆ ತುಂಬಾ. ನ್ಯಾಯಾಲಯದ ರಕ್ಷಣೆಯಲ್ಲಿ ವಾದಿ ಅಥವಾ ಪ್ರತಿವಾದಿಯ ಪಾತ್ರ ಮತ್ತು ಉದ್ದೇಶಗಳ ವಿರುದ್ಧ ಸುಳ್ಳುಗಳನ್ನು ಪ್ರಚೋದಿಸುವುದು ಅತ್ಯಂತ ಧೈರ್ಯಶಾಲಿ ಮತ್ತು ಸಜ್ಜನರಂತಿದೆ ಎಂದು ಈ ಬಾಣಗಳ ಮೇಲೆಯೂ ನಿಗದಿಪಡಿಸಲಾಗಿದೆ. ಸರಿಯಾದ ವಿರುದ್ಧ ಹಾಸ್ಯಾಸ್ಪದವಾಗಿ ವರ್ತಿಸುವುದು ಮತ್ತು ತಪ್ಪಿನ ಅರ್ಧದಲ್ಲಿ ಅಸಭ್ಯ ಪೂರ್ವಾಗ್ರಹಗಳನ್ನು ಪ್ರಚೋದಿಸುವುದು ಉದಾತ್ತ ಮತ್ತು ಉಚ್ಚ ಮನಸ್ಸಿನದ್ದಾಗಿತ್ತು. ಈ ವಾಕ್ಯಗಳಲ್ಲಿ ಕೆಲವು ಸ್ವಲ್ಪ ತಮಾಷೆಯ ಪಾತ್ರವನ್ನು ಹೊಂದಿದ್ದವು, ಏಕೆಂದರೆ ವಿನಮ್ರ ವಕೀಲನ ರೇಷ್ಮೆ ನಿಲುವಂಗಿಯು ಯಾವುದೇ ರೀತಿಯಲ್ಲಿ ಸುತ್ತುವರಿಯುವಂತಿರಲಿಲ್ಲ. ಹೀಗೆ ಶಸ್ತ್ರಸಜ್ಜಿತವಾದ ಬಾಣಗಳ ತುದಿ ಉಳಿದವುಗಳಿಗಿಂತ ಪ್ರಕಾಶಮಾನ ಮತ್ತು ಹೆಚ್ಚು ಹೊಳೆಯುವಂತಿತ್ತು, ಮತ್ತು ಈ ಆಯುಧಗಳು ಕಚಗುಳಿ ಇಡುವ, ಕಿರಿಕಿರಿಗೊಳಿಸುವ ಗುಣವನ್ನು ಹೊಂದಿದ್ದವು, ಇದು ಸರೀಸೃಪಕ್ಕೆ ಹೆಚ್ಚು ಮುಜುಗರವನ್ನುಂಟುಮಾಡಿತು. ಅವುಗಳಲ್ಲಿ ಕೆಲವು ಹೈಡ್ರಾ ತನ್ನ ಜೀವನೋಪಾಯಕ್ಕಾಗಿ ಅವಲಂಬಿಸಿರುವ ಕೆಲವು ಮಂದ ವ್ಯಕ್ತಿಗಳ ಹೆಚ್ಚು ಸೂಕ್ಷ್ಮ ಭಾಗವನ್ನು ಗುರಿಯಾಗಿರಿಸಿಕೊಂಡಿದ್ದವು, ಆದರೆ ಶಾಫ್ಟ್ಗಳ ಕಚಗುಳಿಯಿಂದ ಅವರು ಕೆರಳಿ ಪ್ರತಿಬಿಂಬಕ್ಕೆ ಪ್ರಚೋದಿಸಲ್ಪಟ್ಟರು. ಈ ಬಾಣಗಳು ನ್ಯಾಯದ ವಿರುದ್ಧ ಉತ್ಸಾಹಕ್ಕೆ ಮೋಸಗೊಳಿಸಲ್ಪಡುವುದು ಎಷ್ಟು ಸಮಂಜಸ ಮತ್ತು ವಿಶ್ವಾಸಾರ್ಹ ಎಂದು ಸೂಚಿಸಿದವು. ಅವರನ್ನು ಬ್ರಿಟಿಷ್ ತೀರ್ಪುಗಾರರು ಎಂದು ಪುರುಷರು, ಪೋಷಕರು, ಗಂಡಂದಿರು, ಇಂಗ್ಲಿಷ್ ಜನರು ಎಂದು ಸಂಬೋಧಿಸಲಾಯಿತು ಮತ್ತು ಹೀಗೆ ಕುತಂತ್ರಿ, ಶುಲ್ಕ ಬಯಸುವ, ಹೃದಯಹೀನ ಕಪಟಿ. ಅವರು ಎಲ್ಲಾ ಸಮಯದಲ್ಲೂ ಹೇಳಲಾದ ಬ್ರಿಟಿಷ್ ತೀರ್ಪುಗಾರರನ್ನು ಮತ್ತು ಮೇಲೆ ತಿಳಿಸಿದ ಪುರುಷರು, ಪೋಷಕರು, ಗಂಡಂದಿರು ಮತ್ತು ಇಂಗ್ಲಿಷ್ ಜನರನ್ನು ಆಳವಾದ ಮತ್ತು ಸಾರ್ವಭೌಮ ತಿರಸ್ಕಾರದಿಂದ ನೋಡುತ್ತಿದ್ದರು. ಇದೇ ರೀತಿಯ ಇತರ ಸುಳಿವುಗಳು, ಅಷ್ಟೇ ರುಚಿಕರ ಮತ್ತು ಹೊಗಳುವ, ಅವರು ಸಹ ಹೊಂದಿದ್ದರು, ಮತ್ತು ಅವರಿಂದ ಆ ಯೋಗ್ಯ ವ್ಯಕ್ತಿ ಶ್ರೀ ಜಾನ್ ಬುಲ್ ಅವರನ್ನು ಸುಧಾರಿಸಲಾಯಿತು. ಒಂದು ಹಂತದವರೆಗೆ ಅದು ಆಶ್ಚರ್ಯಕರವಾಗಿತ್ತು. ಹರ್ಕ್ಯುಲಸ್ ಬಾಣಗಳನ್ನು ಹೊಡೆದ ನಂತರ, ಹೈಡ್ರಾ ತುಂಬಾ ಅನಾರೋಗ್ಯ ಮತ್ತು ಮೂರ್ಛೆ ಹೋಗುವುದನ್ನು ಮತ್ತು ಆಹಾರದ ಕೊರತೆಯಿಂದ ತೀವ್ರವಾಗಿ ನರಳುವುದನ್ನು ಗಮನಿಸಲಾಯಿತು. ಜನರು ಅದನ್ನು ತಪ್ಪಿಸಲು ಸಾಧ್ಯವಿರುವ ಎಲ್ಲಾ ಕಾಳಜಿಯನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದ್ದರು. ಇದು ಸ್ಪಷ್ಟವಾಗಿ ಕೆಟ್ಟ ಸ್ಥಿತಿಯಲ್ಲಿತ್ತು ಮತ್ತು ಅದರ ವ್ಯವಹಾರವನ್ನು ಪರಿಹರಿಸಲು ಬಹಳ ಕಡಿಮೆ ಸಾಕು ಎಂದು ಸ್ಪಷ್ಟವಾಗಿತ್ತು. ಆದಾಗ್ಯೂ, ದೇವಮಾನವನು ಅದನ್ನು ಏಕಾಂಗಿಯಾಗಿ ಬಿಟ್ಟು, ತನ್ನ ಪ್ರಬಲವಾದ ಕೋಲು ಮತ್ತು ಅವನ ತೀಕ್ಷ್ಣವಾದ ಬಾಣಗಳೊಂದಿಗೆ ಅದರ ಎಲ್ಲಾ ವಿಭಿನ್ನ ಪ್ರಭೇದಗಳಲ್ಲಿ ದುಷ್ಟತನವನ್ನು ಕೆಡವಲು ಮುಂದುವರೆದನು. ಅವನ ಸಾಧನೆಗಳು ಇನ್ನೂ ದಾಖಲಿಸಬೇಕಾದ ಇತರ ಸಾಹಸಗಳನ್ನು ರೂಪಿಸಿದವು.
ಕೊನೆಗೆ ವಿಲಾನಿಯನ್ನು ಭೂಮಿಯಿಂದ ನಿರ್ಮೂಲನೆ ಮಾಡಲಾಯಿತು ಮತ್ತು ವಿಜಯಶಾಲಿ ಈಗ ತನ್ನ ದುರ್ಬಲ ಶತ್ರುವಾದ ಹೈಡ್ರಾಗೆ ಅಂತಿಮ ಮತ್ತು ಮಾರಕ ಹೊಡೆತವನ್ನು ನೀಡಲು ಮುಂದಾದನು. ಅದು ಅನಗತ್ಯವಾಗಿತ್ತು. ದಿ ದೈತ್ಯನನ್ನು ಹಸಿವಿನಿಂದ ಸಾಯಿಸಲಾಗಿತ್ತು, ಏಕೆಂದರೆ ದೌರ್ಜನ್ಯವು ಕಾನೂನಿನ ಆಹಾರವಾಗಿದೆ. ಆದ್ದರಿಂದ ಹರ್ಕ್ಯುಲೆಸ್ ಜೀವಿಯನ್ನು ತನ್ನ ಕೋಲಿನ ಮೇಲೆ ಹಿಡಿದಿಟ್ಟುಕೊಳ್ಳುವುದು ಮತ್ತು ಜನರ ಮುಂದೆ ವಿಜಯೋತ್ಸವದ ಕೇಪರ್ ಅನ್ನು ಕತ್ತರಿಸುವುದನ್ನು ಬಿಟ್ಟು ಬೇರೇನೂ ಮಾಡಬೇಕಾಗಿಲ್ಲ. ಶ್ರೀ ಪಂಚ್ನ ಮಾದರಿಯ ನಂತರವೂ ಅವನು ಮನುಷ್ಯನ ಶತ್ರುವಿನ ಮೇಲೆ ತನ್ನ ಅಂತಿಮ ವಿಜಯವನ್ನು ಸಾಧಿಸಿದಾಗ. ಚಾಪ್ಟರ್ ಮೂರು. ಮೂರನೇ ಶ್ರಮ. ಹರ್ಕ್ಯುಲಸ್ ಕತ್ತಿಯ ಮುಖದ ಬಕ್ ಅನ್ನು ಹೇಗೆ ಸೆರೆಹಿಡಿದನು? ಹರ್ಕ್ಯುಲಸ್ ಸಿಂಹಗಳನ್ನು ಉಸಿರುಗಟ್ಟಿಸುವುದು, ಸರೀಸೃಪಗಳನ್ನು ಪುಡಿಮಾಡುವುದು ಮತ್ತು ಸಾಮಾನ್ಯವಾಗಿ ರಾಕ್ಷಸರನ್ನು ನಿರ್ನಾಮ ಮಾಡುವುದನ್ನು ಮುಂದುವರಿಸಿದ್ದಾನೆಂದು ಭಾವಿಸಬಾರದು, ಆದರೆ ಸ್ವಲ್ಪವೂ ಗಮನ ಸೆಳೆಯಲಿಲ್ಲ. ಆದಾಗ್ಯೂ, ಸಾರ್ವಜನಿಕರು ಸಾಮಾನ್ಯವಾಗಿ ತಮ್ಮ ಹಿತವನ್ನು ಬಯಸುವವರಿಗೆ, ಅವರನ್ನು ಎಸೆದು, ನೇತುಹಾಕಿ, ವಿಷಪೂರಿತಗೊಳಿಸಿ, ಹಿಂಸಿಸುವವರಿಗೆ, ಅವರ ಸಾಮಾನ್ಯ ನಡವಳಿಕೆಗೆ ವಿರುದ್ಧವಾಗಿ, ನಮ್ಮ ನಾಯಕನನ್ನು ಸರ್ವಾನುಮತದಿಂದ ಉತ್ತಮ ವ್ಯಕ್ತಿ ಎಂದು ಕರೆದರು. ಹರ್ಕ್ಯುಲಸ್ ಫಾರ್ ಎವರ್ ಅನ್ನು ಪ್ರತಿ ಸತ್ತ ಗೋಡೆ ಮತ್ತು ತಡೆಗೋಡೆಯ ಮೇಲೆ ಸೀಮೆಸುಣ್ಣ, ಬಣ್ಣ ಮತ್ತು ಮುದ್ರಿಸಲಾಯಿತು. ಅವನ ಹೆಚ್ಚು ಉತ್ಕಟ ಅಭಿಮಾನಿಗಳು ಅವನನ್ನು ಸಂಸತ್ತಿಗೆ ಕರೆದೊಯ್ಯಲು ಬಯಸಿದ್ದರು ಮತ್ತು ಹರ್ಕ್ಯುಲಸ್ಗೆ ಮತ ನೀಡಿ ಎಂದು ಕೆತ್ತಲಾದ ಹಲವಾರು ಧ್ವಜಗಳನ್ನು ವಿವಿಧ ಕಿಟಕಿಗಳಿಂದ ಪ್ರದರ್ಶಿಸಲಾಯಿತು. ಹರ್ಕ್ಯುಲಸ್ನ ಕಂಬಗಳು ಎಂಬ ಶೀರ್ಷಿಕೆಯ ಎಲ್ಲಾ ಸಾರ್ವಜನಿಕ ಮನೆಗಳು ಹೆಚ್ಚಾಗಿ ಭೇಟಿ ನೀಡಲು ಪ್ರಾರಂಭಿಸಿದವು ಮತ್ತು ಇವುಗಳಲ್ಲಿ ಕೆಲವು ಸ ಎಂದು ಕರೆಯಲ್ಪಡುವ ಅತೀಂದ್ರಿಯ ಆಟಗಳನ್ನು ಅವನ ಗೌರವಾರ್ಥವಾಗಿ ಸ್ಥಾಪಿಸಲಾಯಿತು. ಪ್ರತಿಯೊಂದು ಸ್ಕಾ ಅನ್ನು ಮಾನವ ತಲೆಯ ಆಕಾರದಲ್ಲಿ ರೂಪಿಸಲಾಗಿತ್ತು. ಇದು ಒಂದು ನಿರ್ದಿಷ್ಟ ವರ್ಗದ ರಾಕ್ಷಸರ ಪ್ರಸಿದ್ಧ ಪ್ರತಿನಿಧಿಯನ್ನು ಹೋಲುತ್ತದೆ, ಅದನ್ನು ಅವನು ಬೇಗನೆ ಉರುಳಿಸುತ್ತಾನೆ ಎಂದು ಭಾವಿಸಲಾಗಿತ್ತು. ಒಂದು ದಿನ ಲಂಡನ್ನ ಲಾರ್ಡ್ ಮೇಯರ್ ನೇತೃತ್ವದಲ್ಲಿ ಕಾರ್ಪೊರೇಷನ್ನ ಎಲ್ಲಾ ಸದಸ್ಯರು, ಇತರ ವ್ಯಾಪಾರಿಗಳು, ಕುಶಲಕರ್ಮಿಗಳು ಮತ್ತು ಯಂತ್ರಶಾಸ್ತ್ರಜ್ಞರು ಸೇರಿದಂತೆ ಹಲವಾರು ಜನರು ನಾಯಕನ ಮೇಲೆ ಹೆಚ್ಚಿನ ರೂಪ ಮತ್ತು ಸಮಾರಂಭದೊಂದಿಗೆ ಕಾಯುತ್ತಿದ್ದರು. ಹರ್ಕ್ಯುಲಸ್ ಅವರನ್ನು ಬಹಳ ಗೌರವದಿಂದ ಸ್ವೀಕರಿಸಿದನು ಮತ್ತು ಅವರ ವಕ್ತಾರನು ಅವನಿಗೆ ಏನಾದರೂ ಹೇಳಬೇಕೆಂದು ತಿಳಿಸಿದಾಗ, ಅವನು ಹೇಳಬೇಕೆಂದು ದಯೆಯಿಂದ ಬಯಸಿದನು. ನಂತರ ಲಾರ್ಡ್ ಮೇಯರ್ ತನ್ನ ಜೇಬಿನಿಂದ ಒಂದು ಕಾಗದವನ್ನು ಹೊರತೆಗೆದು, ತನ್ನ ಕನ್ನಡಕವನ್ನು ಮೂಗಿನ ಮೇಲೆ ಇಟ್ಟುಕೊಂಡು, ಒಂದು ಸಣ್ಣ ಕೆಮ್ಮನ್ನು ನೀಡಿ, ಹಿಂದಿನ ಕಾಲದಲ್ಲಿ ನಿಮ್ಮ ಶಕ್ತಿ ನಮಗೆ ತಿಳಿದಿರುವಂತೆ, ನಮ್ಮ ಪೂಜ್ಯ ಧರ್ಮಗುರುಗಳು ಮತ್ತು ಇತರರಿಂದ ವಿಶ್ವಾಸಾರ್ಹವಾಗಿ ತಿಳಿಸಲ್ಪಟ್ಟಿರುವ ವಿದ್ವಾಂಸರು ಮತ್ತು ಮಹಾನ್ ಗುಮಾಸ್ತರು, ನಂಬಲಾಗದ ವೇಗ, ಚಿನ್ನದ ಕೊಂಬುಗಳು ಮತ್ತು ದಪ್ಪ ಎದೆಯ ಪಾದಗಳನ್ನು ಹೊಂದಿರುವ ಒಂದು ನಿರ್ದಿಷ್ಟ ಜಿಂಕೆಯನ್ನು ಬೆನ್ನಟ್ಟಲು, ಬಲೆಗೆ ಬೀಳಿಸಲು ಮತ್ತು ಹಿಡಿಯಲು ಮತ್ತು ಅದನ್ನು ದೃಢವಾಗಿ ಬಂಧಿಸಿ ಸುರಕ್ಷಿತಗೊಳಿಸಲು ನಿಮ್ಮ ಶಕ್ತಿಶಾಲಿ ಸಹೋದರ ಯೂರಿಸ್ಟಿಯಸ್ನ ವಶಕ್ಕೆ ನೀಡಲು ದಯೆಯಿಂದ ಸಂತೋಷಪಟ್ಟರು. ಆ ಜಿಂಕೆ ಎನೋದ ಹುಲ್ಲುಗಾವಲುಗಳು ಮತ್ತು ಹುಲ್ಲುಗಾವಲುಗಳನ್ನು ಬೆಳೆ, ಹಾಳು ಮತ್ತು ವ್ಯರ್ಥ ಮಾಡಿತು.
ಆ ಪ್ರದೇಶದ ಕುರುಬರು ಮತ್ತು ಮೇಯಿಸುವವರಿಗೆ ಮತ್ತು ನೆರೆಹೊರೆಯವರಿಗೆ ಸಣ್ಣ ಹಾನಿ ಮತ್ತು ಹಾನಿಯನ್ನುಂಟುಮಾಡಿತು. ಮತ್ತು ಈಗ, ಒಂದು ನಿರ್ದಿಷ್ಟ ಬಕ್, ಅಥವಾ ಗಂಡು ಜಿಂಕೆ, ಕೊಂಬುಗಳನ್ನು, ನಮ್ಮ ವೆಚ್ಚಕ್ಕೆ, ಸಮೃದ್ಧವಾಗಿ ಚಿನ್ನದ ಬಣ್ಣದಿಂದ ಕೂಡಿದೆ, ಮತ್ತು ಹಿತ್ತಾಳೆಯ ಪಾದಗಳನ್ನು ಹೊಂದಿಲ್ಲದಿದ್ದರೂ, ದಪ್ಪ ಮುಖದದ್ದಾಗಿದೆ, ಹೆಚ್ಚು ಹೆಚ್ಚು ವೇಗವಾಗಿ. ಯಾರೂ ಅವನನ್ನು ಹಿಡಿಯದಂತೆ, ಮತ್ತು ತೀವ್ರ ಸೂಕ್ಷ್ಮತೆಯಿಂದ, ಅದೇ ರೀತಿಯಲ್ಲಿ, ವಾಣಿಜ್ಯ ಕ್ಷೇತ್ರ ಎಂದು ಕರೆಯಲ್ಪಡುವ ನಮಗೆ ಸಂಬಂಧಿಸಿದ ಒಂದು ನಿರ್ದಿಷ್ಟ ಕ್ಷೇತ್ರದ ಗಿಡಮೂಲಿಕೆಗಳನ್ನು ಕಡಿಯುತ್ತದೆ, ಕಚ್ಚುತ್ತದೆ ಮತ್ತು ನುಂಗುತ್ತದೆ. ಮಿಡ್ಲ್ಸೆಕ್ಸ್ ಕೌಂಟಿಯಲ್ಲಿರುವ ಲಂಡನ್ ನಗರದ ಕೆಳಗೆ ಸಹಿ ಮಾಡಿದ ಲಾರ್ಡ್ ಮೇಯರ್, ಕಾರ್ಪೊರೇಷನ್, ಬ್ಯಾಂಕರ್ಗಳು, ಟ್ರೇಡ್ಸ್ಮನ್ ಮತ್ತು ಇತರರು, ನಾವು ವಿನಮ್ರವಾಗಿ ನಿಮ್ಮ ಶಕ್ತಿಯನ್ನು ಬೇಡಿಕೊಳ್ಳುತ್ತೇವೆ, ಪ್ರಾರ್ಥಿಸುತ್ತೇವೆ ಮತ್ತು ಬೇಡಿಕೊಳ್ಳುತ್ತೇವೆ, ನೀವು ಹೇಳಿದ ಬಕ್ ಅನ್ನು ಅನುಸರಿಸಲು, ಹಿಡಿಯಲು ಮತ್ತು ಬಲೆಗೆ ಬೀಳಿಸಲು ಮತ್ತು ಅದನ್ನು ಲಂಡನ್ ಮತ್ತು ಮಿಡ್ಲ್ಸೆಕ್ಸ್ನ ನಮ್ಮ ಶೆರಿಫ್ಗಳ ಕೈ ಮತ್ತು ಕಸ್ಟಡಿಗೆ ತಲುಪಿಸಲು ದಯೆಯಿಂದ ಭರವಸೆ ನೀಡುತ್ತೀರಿ. ಅಂತಹ ಸಂದರ್ಭದಲ್ಲಿ ಕಾನೂನಿನ ಪ್ರಕಾರ ವ್ಯವಹರಿಸಲು ಅವರಿಗೆ ಅವಕಾಶ ನೀಡಲಾಗುವುದು. ಮತ್ತು ನಿಮ್ಮ ಅರ್ಜಿದಾರರು ಕರ್ತವ್ಯ ಬದ್ಧರಾಗಿರುವಂತೆ ಎಂದಿಗೂ ಪ್ರಾರ್ಥಿಸುತ್ತಾರೆ. ನಂತರ ಹಲವಾರು ಸಹಿಗಳನ್ನು ಅನುಸರಿಸಿದರು. ಹರ್ಕ್ಯುಲಸ್, ಹೆಚ್ಚಿನ ಗುರುತ್ವಾಕರ್ಷಣೆ ಮತ್ತು ವಿನಮ್ರತೆಯಿಂದ, ಮೇಲಿನ ಭಾಷಣವನ್ನು ತಾಳ್ಮೆಯಿಂದ ಆಲಿಸಿ, ತನ್ನ ಪ್ರಭುತ್ವವನ್ನು ಹೆಚ್ಚು ಸ್ಪಷ್ಟವಾಗಿ ಹೇಳುವಂತೆ ನಯವಾಗಿ ವಿನಂತಿಸಿದನು. ತನ್ನ ಜೀವ ಮತ್ತು ಆತ್ಮಕ್ಕಾಗಿ, ಅವನು ಏನನ್ನು ಚಲಾಯಿಸುತ್ತಿದ್ದಾನೆಂದು ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದು ಪ್ರತಿಭಟಿಸಿದನು. ಆದ್ದರಿಂದ, ಲಾರ್ಡ್ ಮೇಯರ್ ಈಗ ಉಸಿರುಗಟ್ಟಿದ್ದರಿಂದ, ಅವನ ಗುಮಾಸ್ತನು ಅರ್ಜಿಯ ಉದ್ದೇಶವನ್ನು ವಿವರಿಸಲು ಸ್ವಲ್ಪ ನಿಗೂಢವಾದ ಪದಗಳನ್ನು ಬಳಸಿದನು. ಬಕ್ ಮಾನವ ಬಕ್, ಒಂದು ಕುಲದ ಪ್ರಕಾರ ಅಥವಾ ಮಾದರಿ ಎಂದು ದೂರು ನೀಡಿದ್ದಾನೆ ಮತ್ತು ಅವನು ತನ್ನ ಬಾಹ್ಯ ಪುರುಷನಿಂದ ತನ್ನ ಹೆಸರನ್ನು ಪಡೆದುಕೊಂಡಿದ್ದಾನೆ ಎಂದು ಅವನು ಹರ್ಕ್ಯುಲಸ್ಗೆ ತಿಳಿಸಿದನು. ಅದು ಸಾಮಾನ್ಯವಾಗಿ ಫ್ಯಾಷನಬಲ್ ಬಾಹ್ಯ ಎಂದು ಕರೆಯಲ್ಪಡುತ್ತದೆ, ಅಂದರೆ ಬಕ್ನ ಹೊರಭಾಗ. ಅವನ ಮುಖದ ಲಜ್ಜೆಗೆಟ್ಟತನವು ಅದರ ಬದಲಾಗದ ಸ್ವಭಾವವನ್ನು ಸೂಚಿಸುವ ರೂಪಕ ಅಭಿವ್ಯಕ್ತಿಯಾಗಿದೆ ಮತ್ತು ಮನಸ್ಸಿನ ಏಕೈಕ ತಂಪಾಗುವಿಕೆ ಮತ್ತು ಅಚಲತೆಯನ್ನು ಸೂಚಿಸುತ್ತದೆ. ಕೊಂಬುಗಳ ಮೇಲಿನ ಚಿನ್ನವು ಲೂಟಿ ಮತ್ತು ಲೂಟಿಯನ್ನು ಪ್ರತಿನಿಧಿಸುತ್ತದೆ ಮತ್ತು ಹಸಿರು ಎಂದು ಹೇಳಲಾದ ಕೆಲವು ಇತರ ಬಕ್ಗಳಿಂದ ಅವನನ್ನು ಪ್ರತ್ಯೇಕಿಸಲು ಉದ್ದೇಶಿಸಲಾಗಿದೆ. ವಾಣಿಜ್ಯ ಕ್ಷೇತ್ರದಲ್ಲಿ ಅವನು ಕಚ್ಚುವುದು ಮತ್ತು ಕಚ್ಚುವುದು ವಿವಿಧ ರೀತಿಯ ಲೂಟಿಗಳನ್ನು ಸೂಚಿಸುತ್ತದೆ, ಅದನ್ನು ಅವನು ಕುಶಲತೆ ಮತ್ತು ತಂತ್ರದಿಂದ ವಾಣಿಜ್ಯ ಪುರುಷರ ಸರಕುಗಳು, ಚಾಟ್ಟೆಲ್ಗಳು ಮತ್ತು ವಸ್ತುವಿನ ಮೇಲೆ ಮಾಡಿದನು. ಮತ್ತು ಅವನ ಪಾದದ ಅದ್ಭುತ ವೇಗವು ತಪ್ಪಿಸಿಕೊಳ್ಳುವ ಗಮನಾರ್ಹ ಸೌಲಭ್ಯಕ್ಕೆ ಸಂಬಂಧಿಸಿದೆ, ಅದರ ಮೂಲಕ. ಅವನ ಒಂದು ತಂತ್ರವನ್ನು ಆಡಿದ ನಂತರ, ಅವನು ಸ್ವಲ್ಪ ಸಮಯದಲ್ಲೇ ಫ್ರಾನ್ಸ್ ಅಥವಾ ಅಮೆರಿಕಕ್ಕೆ ತನ್ನನ್ನು ವರ್ಗಾಯಿಸಿಕೊಳ್ಳುತ್ತಾನೆ ಮತ್ತು ಅವನು ಮಿಲಿಟರಿ, ನೌಕಾ ಮತ್ತು ವಿದೇಶಿ ಎಂಬ ಹಲವಾರು ವೇಷಗಳನ್ನು ಹೊಂದಿದ್ದನು ಮತ್ತು ಹೀಗೆ ತನ್ನ ಭಾಷಣವನ್ನು ಕೊನೆಗೊಳಿಸಿದನು. ನಾಯಕನು ಕೆಲವು ಕ್ಷಣಗಳ ಕಾಲ ಸಹಿಗಳನ್ನು ಓದಲು ಪ್ರಭಾವಿತನಾದನು. ಅವನು ಯೋಚಿಸುತ್ತಿದ್ದನು. ಪ್ರಸ್ತುತ, ಅವನು ಎದ್ದು, ನಿಯೋಗದ ಮೇಲೆ ತನ್ನ ಸೂಕ್ಷ್ಮ ನೋಟವನ್ನು ನೋಡಿದ ನಂತರ, ಈ ಕೆಳಗಿನಂತೆ ತನ್ನನ್ನು ತಾನು ಅರ್ಪಿಸಿಕೊಂಡನು.
ನನ್ನ ಪ್ರಭು ಮೇಯರ್ ಮತ್ತು ಮಹನೀಯರೇ, ನಿಮ್ಮ ವಿನಂತಿಯನ್ನು ಗಣನೀಯವಾಗಿ ಒಪ್ಪಿಕೊಳ್ಳಲು ಮತ್ತು ಈ ಅತ್ಯಂತ ತೊಂದರೆದಾಯಕ ಮತ್ತು ದುಷ್ಕರ್ಮಿ ಬಕ್ನ ಬೇಟೆಯನ್ನು ಇತ್ಯರ್ಥಪಡಿಸಲು ನನ್ನ ಕೈಲಾದಷ್ಟು ಮಾಡುವುದರಲ್ಲಿ ನನಗೆ ತುಂಬಾ ಸಂತೋಷವಾಗುತ್ತದೆ. ಆದಾಗ್ಯೂ, ದಯವಿಟ್ಟು ಈ ವಿಷಯವನ್ನು ನನ್ನದೇ ಆದ ರೀತಿಯಲ್ಲಿ ನಿರ್ವಹಿಸಲು ನನಗೆ ಅವಕಾಶ ಮಾಡಿಕೊಡಿ. ಲಂಡನ್ ಮತ್ತು ಮಿಡ್ಲ್ಸೆಕ್ಸ್ನ ನಿಮ್ಮ ಶೆರಿಫ್ಗಳ ಕಸ್ಟಡಿಗೆ ಅವನನ್ನು ಒಪ್ಪಿಸುವ ಬಗ್ಗೆ ನಾನು ಹಾಗೆ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ಆ ಸಜ್ಜನರ ಕಚೇರಿಗಳು ಶೀಘ್ರದಲ್ಲೇ ಸೈನಿಕ ಗುಣಪಡಿಸಲ್ಪಡುತ್ತವೆ ಎಂದು ನನಗೆ ಬಲವಂತವಾಗಿ ತೋರುತ್ತದೆ. ಈ ಸಂದರ್ಭದಲ್ಲಿ ನೀವು ಅವುಗಳನ್ನು ಮುಂದುವರಿಸುತ್ತೀರಿ ಎಂದು ನಾನು ನಿಮಗೆ ಚೆನ್ನಾಗಿ ತಿಳಿದಿದ್ದೇನೆ. ಆದ್ದರಿಂದ ನೀವು ಬಹಳ ಸಮಯ ಕಳೆಯುವ ಮೊದಲು ಯಾವುದೇ ಶೆರಿಫ್ಗಳನ್ನು ಹೊಂದಿರುವುದಿಲ್ಲ ಎಂದು ನೀವು ನಿರೀಕ್ಷಿಸಬಹುದು. ಇಲ್ಲಿ ನಿಯೋಗದ ಸದಸ್ಯರು ಸಾಮಾನ್ಯವಾಗಿ ಖಾಲಿ ನೋಟಗಳನ್ನು ಬದಲಾಯಿಸಿದರು ಮತ್ತು ನಾಗರಿಕ ಗಣ್ಯರ ಮುಖಭಾವಗಳು, ಅವರಲ್ಲಿ ಕೆಲವರು ಅತೃಪ್ತಿಯ ಶ್ರವ್ಯ ಗೊಣಗಾಟಗಳನ್ನು ನೀಡಿದರು, ಗೋಚರವಾಗಿ ಉರಿಯಿತು. ಇದನ್ನು ಹರ್ಕ್ಯುಲಸ್ ಗುರುತಿಸದೆ ಮುಂದುವರಿಸಿದರು. ಈಗ, ಸಜ್ಜನರೇ, ಈ ಬಕ್ ಅನ್ನು ಸೆರೆಹಿಡಿಯಲು ನಾನು ಯಾವುದೇ ಕ್ರಮಗಳನ್ನು ತೆಗೆದುಕೊಳ್ಳುವ ಮೊದಲು, ನೀವು ಕರೆಯುವಂತೆ ಈ ವಾಣಿಜ್ಯ ಕ್ಷೇತ್ರವನ್ನು ಅವನ ಲೂಟಿಯಿಂದ ರಕ್ಷಿಸುವ ದೃಷ್ಟಿಯಿಂದ ನಿಮ್ಮ ಸ್ವಂತ ಭಾಗಗಳ ಮೇಲೆ ಸ್ವಲ್ಪ ಪ್ರಯತ್ನವನ್ನು ನಾನು ಒತ್ತಾಯಿಸಬೇಕು. ನಾನು ಹನ್ನೆರಡು ತಿಂಗಳುಗಳ ಕಾಲ ಅವನನ್ನು ಬೆನ್ನಟ್ಟುವುದರಲ್ಲಿ ನನ್ನ ಅಮರ ಉಸಿರನ್ನು ವ್ಯರ್ಥ ಮಾಡುವುದಿಲ್ಲ, ಬಹುಶಃ ಯಾವುದೇ ಉದ್ದೇಶವಿಲ್ಲದೆ, ಮತ್ತು ಅದರ ಕೊನೆಯಲ್ಲಿ ಅವನ ಬುಡಕಟ್ಟಿನ ಇನ್ನೊಬ್ಬ ವ್ಯಕ್ತಿಯನ್ನು ಬೆನ್ನಟ್ಟುವುದನ್ನು ಮತ್ತೆ ಪ್ರಾರಂಭಿಸಬೇಕಾಗುತ್ತದೆ ಎಂಬ ಖಚಿತತೆಯೊಂದಿಗೆ. ನೀವು ಅವನನ್ನು ಹಸಿವಿನಿಂದ ಮತ್ತು ದುರ್ಬಲಗೊಳಿಸಬೇಕು, ಸಜ್ಜನರೇ, ಅವನು ಮತ್ತು ಅವನ ಎಲ್ಲಾ ಸಂಬಂಧಿಕರು, ಮತ್ತು ನಂತರ ನಾನು ನಿಮಗಾಗಿ ಏನು ಮಾಡಬಹುದೆಂದು ನೋಡುತ್ತೇನೆ. ಮತ್ತು ಈಗ, ಗಮನ ಕೊಡಿ. ಈ ಬಕ್, ಅಥವಾ ನಾನು ಅವನನ್ನು ಅವನ ನಿಜವಾದ ಹೆಸರಿನಿಂದ ಕರೆಯಬಹುದಾದಂತೆ, ಸ್ವಿಂಡ್ಲರ್, ನಿಮ್ಮನ್ನು ಬೇಟೆಯಾಡಲು ಹೇಗೆ ಸಾಧ್ಯವಾಗುತ್ತದೆ ಎಂದು ನಾನು ಕೇಳುತ್ತೇನೆ. ನೀವು ಅವನನ್ನು ಬಿಡಲು ಸಾಕಷ್ಟು ಮೂರ್ಖರಾಗಿರುವುದರಿಂದ ನೀವು ಏಕೆ ಆಡುಮೆದುಳಿನ ಪುಡಿಂಗ್ ಪೇಟೆಡ್ ಆಮೆ ಬುದ್ಧಿವಂತ ನೂಡಲ್ಸ್? ನೀವು ಅವನನ್ನು ನೋಡಿದ ತಕ್ಷಣ ನೀವು ಅವನನ್ನು ಗುರುತಿಸುವುದಿಲ್ಲ ಏಕೆ? ಮತ್ತು ಇದನ್ನು ನಿಮಗೆ ಮೊದಲೇ ಹೇಳಲಾಗಿದೆ, ಏಕೆಂದರೆ ನಿಮ್ಮ ಮೆದುಳು ನಿಮ್ಮ ಬ್ರೀಚ್ಗಳ ಜೇಬಿನಲ್ಲಿದೆ. ಪ್ರತಿಯೊಬ್ಬ ರಾಕ್ಷಸನು ಓದಬಲ್ಲವರಿಗೆ ಅವನ ಮುಖದಲ್ಲಿ ತನ್ನ ಹೆಸರನ್ನು ಬರೆಯಲಾಗಿಲ್ಲ ಎಂದು ನೀವು ಭಾವಿಸುತ್ತೀರಾ? ಅದು ನಿಮ್ಮನ್ನು ಅವನ ಕಣ್ಣಿನಿಂದ ದೂರವಿಡುತ್ತದೆ, ಅವನ ಮಂದಹಾಸದಲ್ಲಿ ಅದು ನಿಮ್ಮನ್ನು ಅಸಹ್ಯಗೊಳಿಸುತ್ತದೆ, ಅದು ಅವನ ಧ್ವನಿಯಲ್ಲಿಯೇ ನಿಮ್ಮ ಕಿವಿಯನ್ನು ಕಡಿಯುತ್ತದೆ. ನಾನು ಒಬ್ಬ ದೇವಮಾನವ, ಆದರೆ ನನ್ನ ಅರ್ಧದಷ್ಟು ಬುದ್ಧಿಶಕ್ತಿ, ಅದು ಕೇವಲ ಮನುಷ್ಯನ ಬುದ್ಧಿಶಕ್ತಿ, ನಾನು ಮೋಸಗಾರನನ್ನು ತಕ್ಷಣ ಪತ್ತೆಹಚ್ಚಬಲ್ಲೆ. ಉದಾಹರಣೆಗೆ, ಅಲ್ಲಿ, ಇಲ್ಲಿ ಹರ್ಕ್ಯುಲಸ್ ಎದ್ದು ನಿಂತು ತನ್ನ ತೋರುಬೆರಳಿನಿಂದ ಹಾಜರಿದ್ದ ವ್ಯಕ್ತಿಯ ಕಡೆಗೆ ತೋರಿಸಿದನು, ಒಬ್ಬ ಮೋಸಗಾರ ಇದ್ದಾನೆ. ಅವನ ಪ್ರತಿಯೊಂದು ರೇಖೆಯಲ್ಲೂ ಹಾವು, ರಣಹದ್ದು ಮತ್ತು ನರಿ ಬ್ರಾಂಡ್ ಆಗಿರುವುದನ್ನು ನೀವು ನೋಡುವುದಿಲ್ಲವೇ? ನಾನು ಹೇಳುತ್ತಿಲ್ಲವೇ?
ಹರ್ಕ್ಯುಲಸ್ ಸ್ವಲ್ಪ ಹೊತ್ತು ನಿಂತ. ಹೀಗೆ ಖಂಡಿಸಲ್ಪಟ್ಟ ವಸ್ತುವಿನ ಕಡೆಗೆ ಎಲ್ಲರ ಕಣ್ಣುಗಳು ನೆಟ್ಟಗಿದ್ದವು. ಅವನು ಯಹೂದಿ ಬಿಲ್ ಡಿಸ್ಕೌಂಟರ್ ಆಗಿದ್ದನು. ಆ ಜೀವಿ ಸಿಡಿಲಿನಿಂದ ಸಿಡಿದಂತೆ ಕಾಣುತ್ತಿತ್ತು. ಅವನ ಕಣ್ಣುಗಳು ಸ್ಥಿರವಾಗಿದ್ದವು ಮತ್ತು ಅಗಲವಾಗಿ ತೆರೆದಿದ್ದವು, ಅವನ ಮುಖವು ಬಿಳಿಚಿದಂತಿತ್ತು. ಮತ್ತು ಅವನ ನಗೆ ಬೀರುವ ತುಟಿಗಳು ಮಲ್ಬೆರಿಯಂತೆ ಉಲ್ಲಾಸಗೊಂಡಿದ್ದವು. ಅವನ ಮೊಣಕಾಲುಗಳು ಒಟ್ಟಿಗೆ ಬಡಿದುಕೊಂಡವು ಮತ್ತು ಅವನ ಇಡೀ ದೇಹವು ಸೆಳೆತದಲ್ಲಿ ಜೆಲ್ಲಿಯಂತೆ ನಡುಗಿತು. ಮಾಯವಾಯಿತು, ದುಷ್ಟ! ನಾಯಕ ಗುಡುಗಿದನು. ಕೈಟಿಫ್ ಪಾಲಿಸುವಲ್ಲಿ ಸಮಯ ಕಳೆದುಕೊಳ್ಳಲಿಲ್ಲ ಮತ್ತು ಉದ್ರಿಕ್ತವಾಗಿ ಬೀದಿಗೆ ಧಾವಿಸಿ ದೀಪಸ್ತಂಭಕ್ಕೆ ತನ್ನ ತಲೆಯನ್ನು ಓಡಿಸಿದನು. ಅವನನ್ನು ಮೇಲಕ್ಕೆತ್ತಲಾಯಿತು, ಮೆದುಳಿನ ಆಘಾತದಿಂದ ಬಳಲುತ್ತಿದ್ದನು ಮತ್ತು ಅದಕ್ಕೆ ಅನುಗುಣವಾಗಿ ರಕ್ತಸ್ರಾವ, ದೈಹಿಕ ಚಿಕಿತ್ಸೆ ಮತ್ತು ಗುಳ್ಳೆಗಳು ಉಂಟಾಗಿ. ಚೇತರಿಸಿಕೊಂಡು ಕ್ರಿಶ್ಚಿಯನ್ ಆಗಿ ಬದಲಾದನು ಮತ್ತು ಅವನಲ್ಲಿದ್ದ ಎಲ್ಲವನ್ನೂ ಆಸ್ಪತ್ರೆಗೆ ಕೊಟ್ಟನು. ಇಲ್ಲಿ, ನಾನು ಹೇಳಿದ್ದು ಸರಿ, ನೋಡಿ. ಈಗ ನೀವು ನನ್ನಂತೆಯೇ ಉತ್ತಮ ಭೌತಶಾಸ್ತ್ರಜ್ಞನಾಗಲು ಮಾಡಬೇಕಾಗಿರುವುದು, ನಿಮ್ಮ ಲೆಡ್ಜರ್ಗಳು ಮತ್ತು ದಿನಚರಿ ಪುಸ್ತಕಗಳಲ್ಲಿ ನೀವು ಹಾಕುವ ಆ ಸಮಯದಲ್ಲಿ ಸ್ವಲ್ಪ ಸಮಯವನ್ನು ನಿಮ್ಮ ಬಗ್ಗೆ ನೋಡಲು, ಮಾನವಕುಲವನ್ನು ಅಧ್ಯಯನ ಮಾಡಲು ಮತ್ತು ಆ ಮ್ಯಾಮನ್ ಕಲುಷಿತ, ಕಸ ಕಲುಷಿತ ಎರಡು ಪೆನ್ನಿ ಅರ್ಧ ಪೆನ್ನಿ ನಿಮ್ಮ ಬುದ್ಧಿಶಕ್ತಿಯನ್ನು ಬೆಳೆಸಲು ಮೀಸಲಿಡುವುದು. ಮತ್ತು ಈಗ, ನಿಮ್ಮೊಂದಿಗೆ ಹೊರಡಿ. ಹೀಗೆ ಹೇಳುತ್ತಾ, ಹರ್ಕ್ಯುಲ್ಸ್ ತನ್ನ ಸಿಂಹಾಸನದಿಂದ ಇಳಿದು, ತನ್ನ ಪಾದಪೀಠವನ್ನು ಹಿಡಿದು, ಅದನ್ನು ಅವರ ತಲೆಯ ಮೇಲೆ ಎಸೆದನು. ನಂತರ ಅವನು ತನ್ನ ಕೋಲಿನಿಂದ ಅದನ್ನು ಎಷ್ಟು ಉದ್ದೇಶಪೂರ್ವಕವಾಗಿ ಮಾಡಿದ್ದಾನೆಂದರೆ, ಅವರು ಬೇಗನೆ ಹಿಮ್ಮೆಟ್ಟಿದರು. ತಮ್ಮ ಪೇಸ್ಟ್ಗಳನ್ನು ಉಜ್ಜುತ್ತಾ, ಅವರು ಮನೆಗೆ ಹೋಗುವ ದಾರಿಯನ್ನು ಅತ್ಯುತ್ತಮವಾಗಿ ಮಾಡಿದರು ಮತ್ತು ಅವರು ಅಲ್ಲಿಗೆ ಬಂದಾಗ, ಅವನ ಸಲಹೆಗಳ ಮೇಲೆ ಕಾರ್ಯನಿರ್ವಹಿಸಲು ಕಾಳಜಿ ವಹಿಸಿದರು. ಪರಿಣಾಮವಾಗಿ, ಕೆಲವು ತಿಂಗಳುಗಳಲ್ಲಿ ವಂಚಕರ ಜನಾಂಗವು ಸಂಪೂರ್ಣವಾಗಿ ನಿರ್ನಾಮವಾಯಿತು, ಒಬ್ಬರನ್ನು ಹೊರತುಪಡಿಸಿ. ಅವನು ತನ್ನ ಕಾಲದ ಮಹಾನ್ ಬಕ್ ವಂಚಕನಾಗಿದ್ದನು, ಆದರೆ ಈಗ ಅವನು ಹಸಿವಿನಿಂದ ಬಳಲುತ್ತಿದ್ದ ಮತ್ತು ಚಡಪಡಿಸುವವನಾಗಿದ್ದನು. ಹರ್ಕ್ಯುಲಸ್ ಒಂದು ದಿನ ನಡೆದುಕೊಂಡು ಹೋಗುತ್ತಿದ್ದಾಗ, ಧೂಳಿನ ಕಿಟಕಿಯ ಮೂಲಕ ನ್ಯೂಕಟ್ನಲ್ಲಿರುವ ಒಂದು ದರಿದ್ರ ಊಟದ ಮನೆಯಲ್ಲಿ ಊಟ ಮಾಡುತ್ತಿದ್ದುದನ್ನು ನೋಡಿದನು. ನಾಯಕ ಅವನ ಅವಕಾಶವನ್ನು ಗಮನಿಸಿದನು ಮತ್ತು ಆ ವಿಷಾದಕರ ದರಿದ್ರ, ಅವನ ಹಿಂದಿನ ಸ್ವಭಾವದ ನೆರಳು ಬಾಗಿದಂತೆ, ಹರ್ಕ್ಯುಲಸ್ ಮುನ್ಸೂಚನೆಯಂತೆ, ಅವನು ತನ್ನ ಜವಾಬ್ದಾರಿಯನ್ನು ನಿರ್ವಹಿಸದೆ, ಅವನನ್ನು ಬಹುತೇಕ ತಡೆಹಿಡಿಯದೆ, ಕಾಲರ್ನಿಂದ ಹಿಡಿದನು. ಅವನು ಜೈಲಿಗೆ ಹಾಕುವುದಿಲ್ಲ, ಅವನು ಒಳಗೆ ಹೋಗುವುದಕ್ಕಿಂತ ದೊಡ್ಡ ದುಷ್ಕರ್ಮಿಯಾಗಿ ಹೊರಬರುತ್ತಾನೆ ಎಂದು ಚೆನ್ನಾಗಿ ತಿಳಿದಿದ್ದನು, ಮತ್ತು ವಂಚಕನಿಗೆ ಸಹ ಕಾರ್ಯಾಗಾರವು ತುಂಬಾ ಕೆಟ್ಟದಾಗಿದೆ ಎಂದು ಅವನು ಭಾವಿಸಿದನು. ಆದ್ದರಿಂದ ಅವನಿಗೆ ತನ್ನ ತಿದ್ದುಪಡಿ ಕ್ಲಬ್ನ ಆರೋಗ್ಯಕರ ರುಚಿಯನ್ನು ನೀಡಿದ ನಂತರ, ಅವನು ತನ್ನ ಜೇಬಿನಲ್ಲಿ ಕೆಲವು ಗಿನಿಗಳನ್ನು ಹಾಕಿಕೊಂಡು ಆಸ್ಟ್ರೇಲಿಯಾಕ್ಕೆ ಸಾಗಿಸಿದನು.